ಮರಿಗಾಲ ಮಾಯಿಡ್ದು ಬೊಕ್ಕ ಮರಿಯಾಲ. ಆಟಿದ ಪೆಲಕೈ ನಂಜಿ ಮಗ ಅಮ್ಮೆ ಬತ್ತೆನ ತೂಲ ಮಗ. ಆಟಿ ತಿಂಗೊಳ್ಡು ನಕ್ಕುರು ಮರಿಟ್ಟ ಪೊಣ್ಣುಕೇನರೆ ಪೋತುಂಡುಗೆ. ಆಟಿದ ಬಾಲೆ ತುಲುವೆ ಪೆಲಕೈದ ಬೋಲೆ. ಆಟಿದ ದೊಂಬುಡು ಆನೆದ ಬೆರಿ ಪುಡೌಂಡುಗೆ. ಆಟಿ ಆಡೊಂದು ಬರ್ಪುಂಡುಗೆ. ಆಟಿಡು ಬುಡೆದಿನ ಅಪ್ಪೆಲ್ಲಗ್ ಕಡಪುಡೋಡು, ಇಜ್ಜಿಂಡ ಮಾಮಿನ ಕಣ್ಣು ಪುಡೌಂಡುಗೆ. ಆಟಿಡು ದೈವೊಲು ಗಟ್ಟಮಿ ತರುವ. ಆಟಿ ಸೈತಿನ ಕಲೆ ತಿಂಗೋಲು. ಆಟಿದ ಅಮಾಸೆಗ್ ಬಲಿಚಕ್ರವರ್ತಿನ ಅಪ್ಪೆ ತುಳುನಾಡಿಗೆ ಬರ್ಪೊಲು. ಆಟಿದ ಅಮಾಸೆದಾನಿ ಸೈತಿನ ಕಲೆಗ್ ಅಗೆಲು ಬಲಸೋಡು. ಕೆಯ್ತ ಕಂಡೋಗು ಕಾಯಿರ್ದ ಕೋಲು ಕುತ್ತೋಡು. ಪಾಲೆದ ಕೆತ್ತೆದ ಮರ್ದು ಪರೊಡು. ಮೆತ್ತೆದ ಗಂಜಿ ಉನೋಡು. ಆಟಿ ತಿಂಗೊಳ್ಡು ತೇವು ತೊಜಂಕ್ ರಚ್ಚ ಗೂಂಜಿ ಬೋಲೆ ಸಾಂತನಿ ಪುಲ್ಕಟ್ಟೆ ನೋಕಟ್ಟೆ ಪತ್ರಡ್ಡೆ ತುಳುವೆರೆ ಉನ್ಪು ತಿನ್ಪು. ತಿಂಗೊಲ್ದ ಅಕೇರಿಗೆ ಆಟಿ ಪಿದಾಯಿ ಪಾಡೋಡು. ಪಗ್ಗುಡ್ದು ಪತಿನ ಸುಗ್ಗಿ.